Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ಪತ್ನಿ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಅದೇ ಸಂದರ್ಭದಲ್ಲಿ ಮತ್ತೊಂದು ದೇಗುಲದಲ್ಲಿ ಹರಕೆಯನ್ನ ಹೊತ್ತಿದ್ದ ಇದೇ ವಿಜಯಲಕ್ಷ್ಮಿ ಮತ್ತೆ ಆ ದೇಗುಲಕ್ಕೆ ಹೋಗಿಲ್ವಂತೆ. ಇದರಿಂದ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಯ್ತಾ ಅನ್ನುವ ಚರ್ಚೆ ಶುರುವಾಗಿದೆ. ಏನ್ ಹರಕೆ ಹೊತ್ಕೊಂಡಿದ್ರು, ಯಾವ ದೇವಸ್ಥಾನ ಅದು ಅನ್ನೋದ್ರ ಬಗ್ಗೆ ಇದೊಂದು ಡಿಟೇಲ್ ವರದಿ ನೋಡಿ.
ಹರಕೆ ತೀರಿಸದೇ ಇದ್ದಕ್ಕೆ ದರ್ಶನ್ಗೆ ಎದುರಾಯಿತು ಸಂಕಷ್ಟ. ರಿಪಬ್ಲಿಕ್ ಕನ್ನಡಕ್ಕೆ ಅರ್ಚಕರ ಸ್ಫೋಟಕ ಹೇಳಿಕೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇರುವಂತಹ ದರ್ಶನ್ಗೆ ಒಂದಾದ ಮೇಲೊಂದರಂತೆ ಸಂಕಷ್ಟ ಬರ್ತಾನೆ ಇವೆ. ಇದರ ನಡುವೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪತಿಯನ್ನ ಪಾರು ಮಾಡಲು ಸತತ ಪ್ರಯತ್ನ ಮಾಡಿ ಸುಸ್ತಾಗಿದ್ದಾರೆ. ಕಾನೂನು ಹೋರಾಟದ ಜೊತೆಗೆ ದೇವರ ಮೊರೆ ಹೋಗ್ತಿದ್ದಾರೆ. ದರ್ಶನ್ ಆರಂಭದಲ್ಲಿ ಜೈಲು ಸೇರಿದಾಗ ಕಾಮಾಖ್ಯ, ಮಂತ್ರಾಲಯ, ಕೇರಳ ಸೇರಿದಂತೆ ಹಲವು ಶಕ್ತಿ ದೇವರ ದೇವತೆಗಳ ಮೊರೆ ಹೋಗಿ ಹರಕೆಯನ್ನ ಕಟ್ಟಿಕೊಂಡಿದ್ರು. ಅದರಂತೆ ಬಳ್ಳಾರಿ ಜೈಲಿನ ಸಮೀಪ ಇರುವಂತಹ ಶಕ್ತಿ ದೇವತೆ ಕನಕ ದುರ್ಗಮ್ಮನ ದೇವಸ್ಥಾನಕ್ಕೂ ಕೂಡ ಮೂರು ಬಾರಿ ಹೋಗಿ ವಿಶೇಷ ಪೂಜೆಯನ್ನ ಮಾಡಿಸಿದ್ರು. ಮೂರನೇ ಬಾರಿ ಹೋದಾಗ ದರ್ಶನ್ ಹೊರಬರಲಿ ಅಂತ ಹರಕೆಯನ್ನೂ ಸಹ ಮಾಡಿಕೊಂಡಿದ್ರಂತೆ. ಇನ್ನು ಈ ವಿಚಾರವನ್ನ ವಿಜಯಲಕ್ಷ್ಮಿ ದೇವಸ್ಥಾನದ ಅರ್ಚಕರಿಗೆ ತಿಳಿಸಿ ಮೂರು ತಿಂಗಳ ಒಳಗೆ ದೇವಸ್ಥಾನಕ್ಕೆ ಬರುವೆ ಎಂದಿದ್ರಂತೆ. ಆದ್ರೆ ದರ್ಶನ್ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ಏಳು ತಿಂಗಳಾದರೂ ಬಳ್ಳಾರಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿಲ್ಲ. ಈ ವಿಚಾರವನ್ನ ಸ್ವತಃ ದೇವಸ್ಥಾನದ ಅರ್ಚಕರೇ ಈಗ ನೆನಪಿಸಿದ್ದಾರೆ.
ದರ್ಶನ್ ಅವರು ಬಳ್ಳಾರಿ ಏನ್ ಜೈಲಿನಲ್ಲಿ ಇದು ಬಂದಾಗ ಬಂದಿದ್ರು ಅವರು. ಒಂದ್ಸರಿ ಅವರು ಬಂದಿದ್ರು, ಒಂದ್ಸರಿ ಅವರು ಅವ್ರ ಹೆಣ್ಮಕ್ಳು ಕುಟುಂಬದವ್ರು ಬಂದಿದ್ರು. ಅವ್ರು ಬಿಡುಗಡೆ ಒಂದ್ಸರಿ ಬಂದಿದ್ರು. ಬಂದು ಅವ್ರಿಗೆ ಎರಡನೇ ಸರಿ ಬಂದು ದೂಡ ವಾತಾವರಣದಲ್ಲಿ ಇದ್ರು ಅವರು. ಮನೋಭಾವ ಸ್ವಲ್ಪ ಅವರು ಸಹಜವಾಗಿ ಅವರು ಇದ್ರು. ಆಮೇಲೆ ಬೇಡ್ಕೊಂಡು ಮತ್ತೆ ಬರ್ತೀವಿ ಅಂತಾನೆ ಹೇಳಿದ್ರು ಅವರು.
ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹರಕೆ ತೀರಿಸದೇ ಇರೋದ್ರಿಂದ ಮತ್ತೆ ಸಂಕಷ್ಟ ಶುರುವಾಗಿದೆ ಎನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಹರಕೆ ಕಟ್ಟಿಕೊಂಡ ಮೇಲೆ ತೀರಿಸಿದರೆ ಒಳ್ಳೇದಾಗುತ್ತೆ ಅಂತ ಭಕ್ತರ ನಂಬಿಕೆ ಇದೆ. ವಿಜಯಲಕ್ಷ್ಮಿ ಏನು ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ ಗೊತ್ತಿಲ್ಲ, ಆದ್ರೆ ಮತ್ತೆ ಬಂದು ದುರ್ಗಮ್ಮನ ಹರಕೆ ತೀರಿಸಿದರೆ ಅವರಿಗೆ ಒಳ್ಳೇದಾಗುತ್ತೆ ಅಂತಾರೆ ಅರ್ಚಕರು.
ಬರ್ತೀವಿ ಅಂತ ಹೇಳಿದ್ರ ಸರ್ ಅವರು. ಬಟ್ ನಾವು ಯಾಕೆ ಬಂದಿಲ್ಲ ಅಂತ ಕೇಳೋಕೆ ನಮಗೆ ಬಂದಿಲ್ಲ. ಬಟ್ ಅವರು ಅವರು ಇದು ಬಿಟ್ಟಿದ್ದು. ಅವ್ರ ಹರಕೆ ಏನಾದ್ರು ಗೊತ್ತಿದ್ರೆ ಅವ್ರು ಬಂದು ಹರಕೆ ತೀರಿಸ್ಬೋದನ್ನ. ಇವಾಗ ಅವರವರ ಕಷ್ಟಗಳಿಗೆ ಅವ್ರ ಪರಿಹಾರ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ನಾವ್ ಹೇಳಲ್ಲ, ಅವ್ರಿಗೆ ಅದು ಮನವರಿಕೆ ಆಗುತ್ತೆ ಅದು.
ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಬಳ್ಳಾರಿಯ ಕನಕ ದುರ್ಗಮ್ಮನಿಗೆ ಹರಕೆ ಮಾಡಿ ಟೆನ್ಷನ್ ನಲ್ಲಿ ಮರೆತು ಬಿಟ್ರ ಅಥವಾ ಮುಂದಿನ ದಿನಗಳಲ್ಲಿ ಹರಕೆ ತೀರಿಸೋಣ ಅಂತ ಸುಮ್ಮನಾದ್ರ ಒಂದು ಗೊತ್ತಿಲ್ಲ. ಆದ್ರೆ ಮತ್ತೆ ಬಳ್ಳಾರಿ ಕನಕ ದುರ್ಗಮ್ಮನ ಗುಡಿಗೆ ಹೋಗ್ತಾರಾ ಅಂತ ಕಾದು ನೋಡಬೇಕಾಗುತ್ತೆ.
Renukaradhya, Republic Kannada, Ballari.
Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ಪತ್ನಿ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಅದೇ ಸಂದರ್ಭದಲ್ಲಿ ಮತ್ತೊಂದು ದೇಗುಲದಲ್ಲಿ ಹರಕೆಯನ್ನ ಹೊತ್ತಿದ್ದ ಇದೇ ವಿಜಯಲಕ್ಷ್ಮಿ ಮತ್ತೆ ಆ ದೇಗುಲಕ್ಕೆ ಹೋಗಿಲ್ವಂತೆ. ಇದರಿಂದ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಯ್ತಾ ಅನ್ನುವ ಚರ್ಚೆ ಶುರುವಾಗಿದೆ. ಏನ್ ಹರಕೆ ಹೊತ್ಕೊಂಡಿದ್ರು, ಯಾವ ದೇವಸ್ಥಾನ ಅದು ಅನ್ನೋದ್ರ ಬಗ್ಗೆ ಇದೊಂದು ಡಿಟೇಲ್ ವರದಿ ನೋಡಿ.
ಹರಕೆ ತೀರಿಸದೇ ಇದ್ದಕ್ಕೆ ದರ್ಶನ್ಗೆ ಎದುರಾಯಿತು ಸಂಕಷ್ಟ. ರಿಪಬ್ಲಿಕ್ ಕನ್ನಡಕ್ಕೆ ಅರ್ಚಕರ ಸ್ಫೋಟಕ ಹೇಳಿಕೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇರುವಂತಹ ದರ್ಶನ್ಗೆ ಒಂದಾದ ಮೇಲೊಂದರಂತೆ ಸಂಕಷ್ಟ ಬರ್ತಾನೆ ಇವೆ. ಇದರ ನಡುವೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪತಿಯನ್ನ ಪಾರು ಮಾಡಲು ಸತತ ಪ್ರಯತ್ನ ಮಾಡಿ ಸುಸ್ತಾಗಿದ್ದಾರೆ. ಕಾನೂನು ಹೋರಾಟದ ಜೊತೆಗೆ ದೇವರ ಮೊರೆ ಹೋಗ್ತಿದ್ದಾರೆ. ದರ್ಶನ್ ಆರಂಭದಲ್ಲಿ ಜೈಲು ಸೇರಿದಾಗ ಕಾಮಾಖ್ಯ, ಮಂತ್ರಾಲಯ, ಕೇರಳ ಸೇರಿದಂತೆ ಹಲವು ಶಕ್ತಿ ದೇವರ ದೇವತೆಗಳ ಮೊರೆ ಹೋಗಿ ಹರಕೆಯನ್ನ ಕಟ್ಟಿಕೊಂಡಿದ್ರು. ಅದರಂತೆ ಬಳ್ಳಾರಿ ಜೈಲಿನ ಸಮೀಪ ಇರುವಂತಹ ಶಕ್ತಿ ದೇವತೆ ಕನಕ ದುರ್ಗಮ್ಮನ ದೇವಸ್ಥಾನಕ್ಕೂ ಕೂಡ ಮೂರು ಬಾರಿ ಹೋಗಿ ವಿಶೇಷ ಪೂಜೆಯನ್ನ ಮಾಡಿಸಿದ್ರು. ಮೂರನೇ ಬಾರಿ ಹೋದಾಗ ದರ್ಶನ್ ಹೊರಬರಲಿ ಅಂತ ಹರಕೆಯನ್ನೂ ಸಹ ಮಾಡಿಕೊಂಡಿದ್ರಂತೆ. ಇನ್ನು ಈ ವಿಚಾರವನ್ನ ವಿಜಯಲಕ್ಷ್ಮಿ ದೇವಸ್ಥಾನದ ಅರ್ಚಕರಿಗೆ ತಿಳಿಸಿ ಮೂರು ತಿಂಗಳ ಒಳಗೆ ದೇವಸ್ಥಾನಕ್ಕೆ ಬರುವೆ ಎಂದಿದ್ರಂತೆ. ಆದ್ರೆ ದರ್ಶನ್ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ಏಳು ತಿಂಗಳಾದರೂ ಬಳ್ಳಾರಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿಲ್ಲ. ಈ ವಿಚಾರವನ್ನ ಸ್ವತಃ ದೇವಸ್ಥಾನದ ಅರ್ಚಕರೇ ಈಗ ನೆನಪಿಸಿದ್ದಾರೆ.
ದರ್ಶನ್ ಅವರು ಬಳ್ಳಾರಿ ಏನ್ ಜೈಲಿನಲ್ಲಿ ಇದು ಬಂದಾಗ ಬಂದಿದ್ರು ಅವರು. ಒಂದ್ಸರಿ ಅವರು ಬಂದಿದ್ರು, ಒಂದ್ಸರಿ ಅವರು ಅವ್ರ ಹೆಣ್ಮಕ್ಳು ಕುಟುಂಬದವ್ರು ಬಂದಿದ್ರು. ಅವ್ರು ಬಿಡುಗಡೆ ಒಂದ್ಸರಿ ಬಂದಿದ್ರು. ಬಂದು ಅವ್ರಿಗೆ ಎರಡನೇ ಸರಿ ಬಂದು ದೂಡ ವಾತಾವರಣದಲ್ಲಿ ಇದ್ರು ಅವರು. ಮನೋಭಾವ ಸ್ವಲ್ಪ ಅವರು ಸಹಜವಾಗಿ ಅವರು ಇದ್ರು. ಆಮೇಲೆ ಬೇಡಿಕೊಂಡು ಮತ್ತೆ ಬರ್ತೀವಿ ಅಂತಾನೆ ಹೇಳಿದ್ರು ಅವರು.
ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹರಕೆ ತೀರಿಸದೇ ಇರೋದ್ರಿಂದ ಮತ್ತೆ ಸಂಕಷ್ಟ ಶುರುವಾಗಿದೆ ಎನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಹರಕೆ ಕಟ್ಟಿಕೊಂಡ ಮೇಲೆ ತೀರಿಸಿದರೆ ಒಳ್ಳೇದಾಗುತ್ತೆ ಅಂತ ಭಕ್ತರ ನಂಬಿಕೆ ಇದೆ. ವಿಜಯಲಕ್ಷ್ಮಿ ಏನು ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ ಗೊತ್ತಿಲ್ಲ, ಆದ್ರೆ ಮತ್ತೆ ಬಂದು ದುರ್ಗಮ್ಮನ ಹರಕೆ ತೀರಿಸಿದರೆ ಅವರಿಗೆ ಒಳ್ಳೇದಾಗುತ್ತೆ ಅಂತಾರೆ ಅರ್ಚಕರು.
ಬರ್ತೀವಿ ಅಂತ ಹೇಳಿದ್ರ ಸರ್ ಅವರು. ಬಟ್ ನಾವು ಯಾಕೆ ಬಂದಿಲ್ಲ ಅಂತ ಕೇಳೋಕೆ ನಮಗೆ ಬಂದಿಲ್ಲ. ಬಟ್ ಅವ್ರು ಅವರು ಇದಕ್ಕೆ ಬಿಟ್ಟಿದ್ದು. ಅವ್ರ ಹರಕೆ ಏನಾದ್ರು ಗೊತ್ತಿದ್ರೆ ಅವ್ರು ಬಂದು ಹರಕೆ ತೀರಿಸ್ಬೋದು ಅದನ್ನ. ಇವಾಗ ಅವ್ರವರ ಕಷ್ಟಗಳಿಗೆ ಅವ್ರ ಪರಿಹಾರ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತದೆ. ಸೊ ನಾವ್ ಹೇಳಲ್ಲ, ಅವ್ರಿಗೆ ಅದು ಮನವರಿಕೆ ಆಗುತ್ತೆ ಅದು.
ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಬಳ್ಳಾರಿಯ ಕನಕ ದುರ್ಗಮ್ಮನಿಗೆ ಹರಕೆ ಮಾಡಿ ಟೆನ್ಷನ್ ನಲ್ಲಿ ಮರೆತು ಬಿಟ್ರ ಅಥವಾ ಮುಂದಿನ ದಿನಗಳಲ್ಲಿ ಹರಕೆ ತೀರಿಸೋಣ ಅಂತ ಸುಮ್ಮನಾದ್ರ ಒಂದು ಗೊತ್ತಿಲ್ಲ. ಆದ್ರೆ ಮತ್ತೆ ಬಳ್ಳಾರಿ ಕನಕ ದುರ್ಗಮ್ಮನ ಗುಡಿಗೆ ಹೋಗ್ತಾರಾ ಅಂತ ಕಾದು ನೋಡಬೇಕಾಗುತ್ತೆ.
Renukaradhya, Republic Kannada, Ballari.
Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ಪತ್ನಿ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಅದೇ ಸಂದರ್ಭದಲ್ಲಿ ಮತ್ತೊಂದು ದೇಗುಲದಲ್ಲಿ ಹರಕೆಯನ್ನ ಹೊತ್ತಿದ್ದ ಇದೇ ವಿಜಯಲಕ್ಷ್ಮಿ ಮತ್ತೆ ಆ ದೇಗುಲಕ್ಕೆ ಹೋಗಿಲ್ವಂತೆ. ಇದರಿಂದ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಯ್ತಾ ಅನ್ನುವ ಚರ್ಚೆ ಶುರುವಾಗಿದೆ. ಏನ್ ಹರಕೆ ಹೊತ್ಕೊಂಡಿದ್ರು, ಯಾವ ದೇವಸ್ಥಾನ ಅದು ಅನ್ನೋದ್ರ ಬಗ್ಗೆ ಇದೊಂದು ಡಿಟೇಲ್ ವರದಿ ನೋಡಿ.
ಹರಕೆ ತೀರಿಸದೇ ಇದ್ದಕ್ಕೆ ದರ್ಶನ್ಗೆ ಎದುರಾಯಿತು ಸಂಕಷ್ಟ. ರಿಪಬ್ಲಿಕ್ ಕನ್ನಡಕ್ಕೆ ಅರ್ಚಕರ ಸ್ಫೋಟಕ ಹೇಳಿಕೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇರುವಂತಹ ದರ್ಶನ್ಗೆ ಒಂದಾದ ಮೇಲೊಂದರಂತೆ ಸಂಕಷ್ಟ ಬರ್ತಾನೆ ಇವೆ. ಇದರ ನಡುವೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪತಿಯನ್ನ ಪಾರು ಮಾಡಲು ಸತತ ಪ್ರಯತ್ನ ಮಾಡಿ ಸುಸ್ತಾಗಿದ್ದಾರೆ. ಕಾನೂನು ಹೋರಾಟದ ಜೊತೆಗೆ ದೇವರ ಮೊರೆ ಹೋಗ್ತಿದ್ದಾರೆ. ದರ್ಶನ್ ಆರಂಭದಲ್ಲಿ ಜೈಲು ಸೇರಿದಾಗ ಕಾಮಾಖ್ಯ, ಮಂತ್ರಾಲಯ, ಕೇರಳ ಸೇರಿದಂತೆ ಹಲವು ಶಕ್ತಿ ದೇವರ ದೇವತೆಗಳ ಮೊರೆ ಹೋಗಿ ಹರಕೆಯನ್ನ ಕಟ್ಟಿಕೊಂಡಿದ್ರು. ಅದರಂತೆ ಬಳ್ಳಾರಿ ಜೈಲಿನ ಸಮೀಪ ಇರುವಂತಹ ಶಕ್ತಿ ದೇವತೆ ಕನಕ ದುರ್ಗಮ್ಮನ ದೇವಸ್ಥಾನಕ್ಕೂ ಕೂಡ ಮೂರು ಬಾರಿ ಹೋಗಿ ವಿಶೇಷ ಪೂಜೆಯನ್ನ ಮಾಡಿಸಿದ್ರು. ಮೂರನೇ ಬಾರಿ ಹೋದಾಗ ದರ್ಶನ್ ಹೊರಬರಲಿ ಅಂತ ಹರಕೆಯನ್ನೂ ಸಹ ಮಾಡಿಕೊಂಡಿದ್ರಂತೆ. ಇನ್ನು ಈ ವಿಚಾರವನ್ನ ವಿಜಯಲಕ್ಷ್ಮಿ ದೇವಸ್ಥಾನದ ಅರ್ಚಕರಿಗೆ ತಿಳಿಸಿ ಮೂರು ತಿಂಗಳ ಒಳಗೆ ದೇವಸ್ಥಾನಕ್ಕೆ ಬರುವೆ ಎಂದಿದ್ರಂತೆ. ಆದ್ರೆ ದರ್ಶನ್ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ಏಳು ತಿಂಗಳಾದರೂ ಬಳ್ಳಾರಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿಲ್ಲ. ಈ ವಿಚಾರವನ್ನ ಸ್ವತಃ ದೇವಸ್ಥಾನದ ಅರ್ಚಕರೇ ಈಗ ನೆನಪಿಸಿದ್ದಾರೆ.
ದರ್ಶನ್ ಅವರು ಬಳ್ಳಾರಿ ಏನ್ ಜೈಲಿನಲ್ಲಿ ಇದು ಬಂದಾಗ ಬಂದಿದ್ರು ಅವರು. ಒಂದ್ಸರಿ ಅವರು ಬಂದಿದ್ರು, ಒಂದ್ಸರಿ ಅವರು ಅವ್ರ ಹೆಣ್ಮಕ್ಳು ಕುಟುಂಬದವ್ರು ಬಂದಿದ್ರು. ಅವ್ರು ಬಿಡುಗಡೆ ಒಂದ್ಸರಿ ಬಂದಿದ್ರು. ಬಂದು ಅವ್ರಿಗೆ ಎರಡನೇ ಸಾರಿ ಬಂದು ದೂಡ ವಾತಾವರಣದಲ್ಲಿ ಇದ್ರು ಅವರು. ಮನೋಭಾವ ಸ್ವಲ್ಪ ಅವರು ಸಹಜವಾಗಿ ಅವರು ಇದ್ರು. ಆಮೇಲೆ ಬೇಡ್ಕೊಂಡು ಮತ್ತೆ ಬರ್ತೀವಿ ಅಂತಾನೆ ಹೇಳಿದ್ರು ಅವರು.
ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹರಕೆ ತೀರಿಸದೇ ಇರೋದ್ರಿಂದ ಮತ್ತೆ ಸಂಕಷ್ಟ ಶುರುವಾಗಿದೆ ಎನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಹರಕೆ ಕಟ್ಟಿಕೊಂಡ ಮೇಲೆ ತೀರಿಸಿದರೆ ಒಳ್ಳೇದಾಗುತ್ತೆ ಅಂತ ಭಕ್ತರ ನಂಬಿಕೆ ಇದೆ. ವಿಜಯಲಕ್ಷ್ಮಿ ಏನು ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ ಗೊತ್ತಿಲ್ಲ, ಆದ್ರೆ ಮತ್ತೆ ಬಂದು ದುರ್ಗಮ್ಮನ ಹರಕೆ ತೀರಿಸಿದರೆ ಅವರಿಗೆ ಒಳ್ಳೇದಾಗುತ್ತೆ ಅಂತಾರೆ ಅರ್ಚಕರು.
ಬರ್ತೀವಿ ಅಂತ ಹೇಳಿದ್ರ ಸರ್ ಅವರು. ಬಟ್ ನಾವು ಯಾಕೆ ಬಂದಿಲ್ಲ ಅಂತ ಕೇಳೋಕೆ ನಮಗೆ ಬಂದಿಲ್ಲ. ಬಟ್ ಅವ್ರು ಅವರು ಇದಕ್ಕೆ ಬಿಟ್ಟಿದ್ದು. ಅವ್ರು ಹರಕೆ ಏನಾದ್ರು ಗೊತ್ತಿದ್ರೆ ಅವ್ರು ಬಂದು ಹರಕೆ ತೀರಿಸ್ಬೋದು. ಅದನ್ನ ಇವಾಗ ಅವರವರ ಕಷ್ಟಗಳಿಗೆ ಅವ್ರ ಪರಿಹಾರ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ನಾವ್ ಹೇಳಲ್ಲ, ಅವ್ರಿಗೆ ಅದು ಮನವರಿಕೆ ಆಗುತ್ತೆ ಅದು.
ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಬಳ್ಳಾರಿಯ ಕನಕ ದುರ್ಗಮ್ಮನಿಗೆ ಹರಕೆ ಮಾಡಿ ಟೆನ್ಷನ್ ನಲ್ಲಿ ಮರೆತು ಬಿಟ್ರ ಅಥವಾ ಮುಂದಿನ ದಿನಗಳಲ್ಲಿ ಹರಕೆ ತೀರಿಸೋಣ ಅಂತ ಸುಮ್ಮನಾದ್ರ ಒಂದು ಗೊತ್ತಿಲ್ಲ. ಆದ್ರೆ ಮತ್ತೆ ಬಳ್ಳಾರಿ ಕನಕ ದುರ್ಗಮ್ಮನ ಗುಡಿಗೆ ಹೋಗ್ತಾರಾ ಅಂತ ಕಾದು ನೋಡಬೇಕಾಗುತ್ತೆ. Renukaradhya, Republic Kannada, Ballari.